ನಮಸ್ಕಾರ, ನಾನು Dr Prabha ಮಠಪತಿ, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಈ ನಡುವೆ ತುಂಬ hair fall, dandruff, face issues ಆಗ್ತಾ ಇದೆ. It is all because of our ತುಂಬ ವೆರೈಟಿ ಆಫ್ ಶ್ಯಾಂಪೂಸ್ ಯೂಸ್ ಮಾಡ್ತೀವಿ, ಕೆಮಿಕಲ್ ಬೇಸ್ಡ್ ಆಯಿಲ್ಸ್ ಯೂಸ್ ಮಾಡ್ತೀವಿ. ಸೊ ಇದರಿಂದ ನಮಗೆ ಸ್ಕ್ಯಾಲ್ಪ್ ಇನ್ಫೆಕ್ಷನ್ಸು ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ನಾವು ಏನಕ್ಕೆ ಬರುತ್ತೆ Dandruff ಅಂತ ಅಂದಾಗ, it is due to poor hygiene ಅಂತ ಹೇಳ್ತೀವಿ. ಬೇಗ ಬೇಗ ಅಂದ್ರೆ ರಿಪೀಟೆಡ್ಲಿ ಸ್ನಾನ ಮಾಡಲ್ಲ ತಲೆಗೆ, ಆಯಿಲಿಂಗ್ ಹಾಕ್ಬಿಟ್ಟು ಸ್ನಾನ ಮಾಡ್ದೇನೆ ಎರಡ್ ಮೂರು ದಿವಸ, ನಾಲ್ಕೈದು ದಿವಸ ಹಾಗೆ ಬಿಟ್ಬಿಡೋದು. So or else dry skin ಅಂತ ಹೇಳ್ತೀವಿ, ಅಂದ್ರೆ ಆಯಿಲಿಂಗೇ ಮಾಡಲ್ಲ ತ- ತಲೆಗೆ, ಹೇರ್ಸ್ಗೆ. ಸೊ ಅದರಿಂದ ಅಥವಾ dermatitis, it is a one type of skin infection ಅಂತ ಹೇಳ್ತೀವಿ. ಇದು ಇದ್ದಾಗ ಕೂಡ ನಿಮಗೆ Dandruff ಆಗೋ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಫಂಗಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಫಂಗಲ್ ಇನ್ಫೆಕ್ಷನ್ಸ್ ಆಗೋದ್ರಿಂದ ನಮಗೆ ಇಚ್ಚಿಂಗು ತುಂಬ ಜಾಸ್ತಿ ಆಗುತ್ತೆ. ಇಚ್ಚಿಂಗ್ ಬರೋದ್ರಿಂದ Dandruff ಆಗಿ ಅದು ಫ್ಲೇಕ್ಸ್ ಉದುರೋಕೆ ಶುರು ಆಗುತ್ತೆ. ಫ್ಲೇಕ್ಸು ಮುಖದ ಮೇಲೆ ಅಥವಾ Dandruff ಮುಖದ ಮೇಲೆ ಉದುರಿದಾಗ ಮುಖದಲ್ಲಿ ಕೂಡ ನಿಮಗೆ ಎಕ್ನೆ ಅಂದರೆ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ಇದರಿಂದ ನಾವು ಇದನ್ನ ನಾವು ಮನೆಯಲ್ಲಿ ಇದನ್ನ ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬಹುದು apart from these shampoos, oils ಅಂತ ಅಂದ್- ಬಿಟ್ಬಿಟ್ಟು ಅಂದ್ರೆ, ನಾನು ಇವತ್ತು ಎರಡು ಮನೆಮದ್ದನ್ನ ಹೇಳ್ತೀನಿ. First, take a coconut oil ಅಂತ ಹೇಳ್ತೀವಿ. ಕೊಕೊನಟ್ ಆಯಿಲಲ್ಲಿ ನಿಮ್ಗೆ ಎಷ್ಟು ಬೇಕೋ ಒನ್ ಬೌಲ್ ಆಫ್ ಕೊಕೊನಟ್ ಆಯಿಲಲ್ಲಿ ಒನ್ ಒನ್ ಸ್ಪೂನ್ ಆಫ್ ಮೇಥಿ ಸೀಡ್ಸ್ ಅಂತ ಹೇಳ್ತೀವಿ. ಅದನ್ನ ಹಾಕಿ ಅದನ್ನ ಚೆನ್ನಾಗಿ ಲೋ ಹೀಟಲ್ಲಿ ಚೆನ್ನಾಗಿ ಹೀಟ್ ಮಾಡಿ, ಆಮೇಲೆ ಅದನ್ನ ಆಫ್ ಮಾಡಿ. ಆದಮೇಲೆ ಅದರಲ್ಲಿ ನೀವು ತ ಕೂಲ್ ಡೌನ್ ಆದಮೇಲೆ ತಲೆಗೆ ಹಾಕಿ ಹಚ್ಕೋಬೇಕು ಅಂತ ಅಂದಾಗ ಒಂದು ಫೋರ್ ಟು ಫೈವ್ ಅಥವಾ seven to eight drops of lemon ಅನ್ನ ಲೆಮನ್ ಅನ್ನ ಡ್ರಾಪ್ಸ್ ಅನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಕ್ಯಾಲ್ಪ್ಗೆ two hours before head bath ಅಂತ ಹೇಳ್ತೀವಿ, ಅದನ್ನ ಚೆನ್ನಾಗಿ ಅಪ್ಲೈ ಮಾಡಿ. ಆದಮೇಲೆ ಅದನ್ನ ಹೇರ್ ಹೇರ್ ವಾಶ್ ಮಾಡಿ. You will get a good scalp hygiene ಅಂತ ಹೇಳ್ತೀವಿ. ಆ ಫ್ಲೇಕ್ಸ್ ಬರೋದಾಗ್ಲಿ ಇದನ್ನ ತುಂಬ ಕಮ್ಮಿ ಆಗುತ್ತೆ. ಮೇಥಿ ಕಂಟೈನ್ಸ್, ಮೇಥಿ ಯಾಕೆ ಅಂದರೆ ಮೇಥಿ ಕಂಟೈನ್ಸ್ ವೈಟಮಿನ್ ಬಿ ತ್ರೀ ಅಂದರೆ ನಿಯಾಸಿನ್ ಅಂತ ಹೇಳ್ತೀವಿ. It cleanses your scalp ಅಂತ ಹೇಳ್ತೀವಿ. ಇದೇನಾಗುತ್ತೆ, ಈಸ್ಟ್ ಬೆಳೆಯೋದು ಅಂದರೆ ಫಂಗಲ್ ಇನ್ಫೆಕ್ಷನ್ ಆಗೋ ಯಾಕೆ ಯಾಕಾಗುತ್ತೆ ಅದು ಬರದೇ ಇರೋ ಹಾಗೆ ಇದು ತಡೆ ತಡೆ ಹಿಡಿಯುತ್ತೆ. So we should use methi seeds for the hair ಅಂತ ಹೇಳ್ತೀವಿ. Dandruff ಬರದೇ ಇರೋ ಹಾಗೆ ಹೇರ್ಗೆ ಯೂಸ್ ಮಾಡಿ ಅಂತ ಹೇಳ್ತೀವಿ, because fungal infections ಇದು ಬರಕ್ಕೆ ಬಿಡೋದಿಲ್ಲ and also it maintains your scalp hygiene ಅಂತ ಹೇಳ್ತಾರೆ. Second, lemon drops. Lemon drops always ಎಲ್ಲರೂ ನೋಡು, it acts as a cleansing process as it contains a vitamin C ಅಂತ ಹೇಳ್ತೀವಿ, and it is an anti bacterial property, anti fungal property, and it is an a good antioxidant ಅಂತ ಹೇಳ್ತೀವಿ. ಸೊ ಈ ಮೂರು ಪ್ರಾಪರ್ಟಿ ಇರೋದ್ರಿಂದ ನಾವು cleansing process like weight loss ಆಗಿರಬಹುದು, ಕಿಡ್ನಿ ಸ್ಟೋನ್ ಆಗಿರಬಹುದು, ಇದರಲ್ಲಿ ನಾವು ಇದನ್ನ ಲೆಮನ್ ಡ್ರಾಪ್ಸ್ ಅಥವಾ ಲೆಮನ್ ಜ್ಯೂಸನ್ನು ಯೂಸ್ ಮಾಡಕ್ಕೆ ಹೇಳ್ತೀವಿ. ಸೊ these both combination ಏನಾಗುತ್ತೆ, ನಿಮ್ಮ ಸ್ಕ್ಯಾಲ್ಪನ್ನು ಹೈಜೀನ್ ಇಡುತ್ತೆ and also it gives a good nourishment and also it removes your flakes ಅಥವಾ Dandruff ಏನಕ್ಕೆ ಬರುತ್ತೆ, ಆ ಈಸ್ಟ್ ಬರದೇ ಇರೋ ಹಾಗೆ ಇದು ತಡೆಯ, ಫಂಗಲ್ ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ಇದು ತಡೆ ಹಿಡಿಯುತ್ತೆ. So next recipe, second is Take methi seeds, overnight ಅದನ್ನ ನೀವು ನೀರಲ್ಲಿ ಸೋಕ್ ಮಾಡಿ, ಬೆಳಿಗ್ಗೆ ಎದ್ದು ಅದನ್ನ ಪೇಸ್ಟ್ ಮಾಡಿ, ಆ ಪೇಸ್ಟಲ್ಲಿ ನೀವು ಕರ್ಡ್ ಅನ್ನ ಮಿಕ್ಸ್ ಮಾಡಿ. ಕರ್ಡ್ ಯಾಕೆ ಮೇಥಿ ನಾನು ಹೇಳಿದೆ ಯಾಕೆ ಅಂತ ಹೇಳಿ, because of is ನೆಸಿನ್ ಅಂತ ಹೇಳ್ತೀವಿ. ಕರ್ಡ್ ಯಾಕೆ ಅಂದ್ರೆ curd curd keeps your scalp P H level ಅಂತ ಹೇಳ್ತೀವಿ. ಪಿ ಎಚ್ ಲೆವೆಲ್ ಅನ್ನು ತುಂಬಾ ಬ್ಯಾಲೆನ್ಸ್ ಮಾಡುತ್ತೆ. And also curd is rich, curd is a probiotic, it has an cleansing property and also it keeps your scalp ತುಂಬಾ ಹೈಜೀನ್ ಆಗಿ ತುಂಬಾ ಕ್ಲೀನ್ ಆಗಿ ಇಡಕ್ಕೆ ಟ್ರೈ ಮಾಡುತ್ತೆ. ಯಾವುದೇ ತರದ್ದು ಇನ್ಫೆಕ್ಷನ್ಸು ಇರಿಟೇಷನ್ಸು ಆಗದೆ ಇರೋಗೆ ಇದು ನೋಡ್ಕೊಳ್ಳುತ್ತೆ. It moisturizes your scalp ಅಂತ ಹೇಳ್ತೀವಿ. ಸೊ ಅದಕ್ಕೆ ನಾವು ಕರ್ಡ್ ಮತ್ತೆ ಮೇಸ್ ಮೇಥಿ ಪೇಸ್ಟ್ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಹಚ್ಕೊಂಡು ಒನ್ ಅವರ್ ಇದನ್ನ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಅರ್ಧ ಗಂಟೆ ಅಥವಾ ಒನ್ ಅವರ್ ಇದನ್ನ ಹಾಗೆ ಬಿಟ್ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡೋದ್ರಿಂದ ನಿಮ್ಗೆ Dandruff ಆಗೋದು ದಿನೇ ದಿನೇ ಕಮ್ಮಿ ಆಗ್ತಾ ಹೋಗುತ್ತೆ. So apart from these oils and shampoos ನೀವು ಇದನ್ನ ಕೂಡ ಟ್ರೈ ಮಾಡಿ ಫಾರ್ Dandruffಗೆ ಅಂತ ಹೇಳ್ತೀನಿ. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.